On Google you search, on Google.
Google
Google, Google you'll get. First we stop somewhere and then take traffic.
best dosa
Near me, near me. Then nearby you'll get.
near me
Ah, oh, see, see the first option. Ah. Check the ratings. How many ratings they have? Eight. Ah, this the first one is good.
four three point five
South Reach. How many kilometers?
Ume Umesh dosa point.
Ah, okay, okay. Umesh Dosa Point. Where it is? See?
I don't know, let's seven check.
Nearby.
Is one and half kilometre.
One. Ah, let's go. Let's go. Now you record. Now you record. Okay.
Okay,
Now you start recording.
ಚಿಕ್ಕಪೇಟೆಯಿಂದ ಒಂದು ಬೆಸ್ಟ್ ದೋಸಾ ಪಾಯಿಂಟ್
Ah, yes. Tell it. Tell it. Tell, tell.
ನೋಡ್ತಾ ಇದ್ದೀವಿ. ನೋಡೋಣ, ಇವಾಗ ನಾವು ಒಂದು ಒಂದು ಬೆಸ್ಟ್ ದೋಸಾ ಪಾಯಿಂಟನ್ನು ಹೋಗ್ತಾ ಇದ್ದೀವಿ. ಜಸ್ಟ್ ನಾನು ಗೂಗಲನ್ನು ಸರ್ಚ್ ಮಾಡಿ ನೋಡಿರುವಂಥದ್ದು ಇಲ್ಲಿ ಚಿಕ್ಕಪೇಟೆಯಲ್ಲಿ, ಅಂದರೆ ನಿಯರ್ ಮೀಯಲ್ಲಿ. ನೋಡೋಣ ಎಷ್ಟು ಪ್ರೈಸ್ ಆಗುತ್ತೆ, ಎಷ್ಟು ಯಾವ ಥರ ಇರುತ್ತೆ, ಪ್ರೈಸ್ ಮೇಲೆ ಡಿಪೆಂಡ್ ಆಗೋದು ರೇಟಿಂಗು. ಇಲ್ಲಿಂದ ಒನ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಇದೆ. ನೋಡೋಣ ಯಾವ ಥರ ಆಗುತ್ತೆ ಅಂತ. ತುಂಬ ಬೆಸ್ಟ್ ನಾನು ನೋಡಿಲ್ಲ, ಜಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿ ನಿಯರ್ ನಾವು ಇವಾಗ ಚಿಕ್ಕಪೇಟೆಯಲ್ಲಿ ಇದ್ವಿ ಅಲ್ವಾ, ಹೊಸ ಒಳ್ಳೆಯ ಒಂದು ದೋಸೆ ಚೆನ್ನಾಗಿದೆಯಲ್ಲ ಅಂತ ಆಮೇಲೆ ನಾನು ನೋಡ್ತೀನಿ, ಕಂಟಿನ್ಯೂ ವೀಡಿಯೋ ಮಾಡ್ತೀನಿ. ದೋಸೆ ಯಾವ ಹೆಂಗೆ ಇದೆ ಅಂತ ನೋಡ್ತೀನಿ. ಟೇಸ್ಟ್ ಮಾತ್ರ ಪ್ರೈಸ್ ಮೇಲೆ ಡಿಪೆಂಡ್ ಆಗೋದು. ಚೆನ್ನಾಗಿದ್ದರೆ ಖಂಡಿತವಾಗಿ ಈ ವ್ಲಾಗನ್ನು ನಾನು ಹಾಕ್ತೀನಿ, ಅಂದರೆ ನಾರ್ಮಲಾಗಿ ಹಾಕ್ತೀನಿ ನಾನು ಈ ವ್ಲಾಗನ್ನು. ಬಟ್ ಬೆಂಗಳೂರಲ್ಲಿ ಮಾತ್ರ ಹೆವಿ ಟ್ರಾಫಿಕ್ ಇದೆ, ಅದಂತೂ ಎಲ್ರಿಗೂ ಗೊತ್ತು. Let's see ಏನಾಗುತ್ತೆ ಅಂತ.
ಅಂತೂ ಅಂತೂ ಬಂದ್ವಿ. ಒನ್ ಫೋರ್ಟಿ ಮೀಟರ್ಸ್. ಯಾವ ಹೋಟೆಲ್ ಅಂತ, ಹೋಟೆಲ ಕೆಫೆನ ಗೊತ್ತಿಲ್ಲ, ಬಟ್ ಹೋಟೆಲ್ ಆಗಿರಬೇಕು. ರೇಟಿಂಗ್ ಮಾತ್ರ ಚೆನ್ನಾಗಿದೆ. ಇದು ನಾನು ರೇಟಿಂಗ್ ನೋಡಿ ದೋಸೆ ಬಗ್ಗೆ ಹೇಳ್ತಾ ಇಲ್ಲ, ನನ್ನ ಓನ್ ಒಪಿನಿಯನ್ ದೋಸೆ ಹೆಂಗಿದೆ ಅಂತ. ರೇಟಿಂಗ್ ತುಂಬ ಕೊಟ್ಟಿದ್ದಾರೆ, ಫೋರ್ ಪಾಯಿಂಟ್ ಒನ್ ಏನೋ ಇರಬೇಕು. Let's see, I think here only. Problem ಇಲ್ಲ ಅಲ್ವಾ? ಈ ಪಾರ್ಕಿಂಗೇ ಇಲ್ಲ. ನೋಡೋಣ. This one.
Same same.
ಅಣ್ಣ ದೋಸೆ ಕೊಡಿ, ದೋಸೆ ದೋಸೆ ಮಸಾಲೆ ದೋಸೆ ಇದೆಯಾ? ಹಾಂ, ಎರಡು. ನೋಡೋಣ. Where is that?
नहीं पता
Masala dosa hundred rupees ಯಾರು.
Masala dosa, masala dosa two two masala dosa.
ಹ್ಞೂ ಅಣ್ಣ ಎರಡು ಮಸಾಲೆ ದೋಸೆ ನೋಡೋಣ. ನೂರು ರೂಪಾಯಿಗೆ ಯಾವ ಥರ ಇರುತ್ತೆ ಮಸಾಲೆ ದೋಸೆ ಅಂತ. ನೂರು ರೂಪಾಯಿಯ masala dosa. How to eat? ಹಾಂ, ಈ ಥರ ಇದೆ ದೋಸೆ. ಇವಾಗ ತಿಂತಾ ಇದ್ದೀವಿ, ತಿಂದಾದ್ಮೇಲೆ ವೀಡಿಯೋ ಮಾಡ್ತೀನಿ. ಹ್ಞೂ What ಡ್ರಿಂಕಾ? How many points? Ten out of seven. Okay, dosa actually ಚೆನ್ನಾಗಿತ್ತು, ಬಟ್ ಆ ಪ್ರೈಸ್ಗೆ ಹೇಳುವಷ್ಟು ನನ್ನ ಪ್ರಕಾರ ಚೆನ್ನಾಗಿ ಇರಲಿಲ್ಲ. ಅಂದರೆ ಅವರು ನನ್ನ ಫ್ರೆಂಡ್ ಕೂಡ ಸೆವೆನ್ ಅಂತ ಹೇಳ್ದ, ಬಟ್ ಆ್ಯಸ್ ಯೂಶ್ವಲಿ ಸೆವೆನೇ ಕೊಡ್ಬೇಕು. ಯಾಕಂದರೆ ಹಂಡ್ರೆಡ್ ರುಪೀಸ್ ಕೊಡುವಷ್ಟು ಒಂದು ದೊಡ್ಡ ದೊಡ್ಡ ಏನೋ ಹೋಟೆಲ್ ಅಲ್ಲ, ಹೋಟೆಲ್ ಕೂಡ ಅಲ್ಲ, ಜಸ್ಟ್ ಕೆಫಿ ಕೆಫೆ ಆಗಿ ಜಸ್ಟ್ ಒಂದು ಕೆಫೆ ಅದು. ನನ್ನ ಪ್ರಕಾರ ಅದು ಓಕೆ ಓಕೆ ಅಷ್ಟೇ. ನಾನು ಕೂಡ ಸೆವೆನೇ ಕೊಡ್ತೀನಿ, ಯಾಕಂದರೆ ತುಪ್ಪ ತುಂಬ ಸ್ವಲ್ಪ ಜಾಸ್ತಿನೇ ಹಾಕಿದ್ರು ಅವರು. ನನಗೆ ತುಪ್ಪ ದೋಸೆಗೆ ಅಷ್ಟು ಲೈಕ್ ಮಾಡಲ್ಲ ನಾನು. ಆ್ಯಸ್ ಯೂಶ್ವಲಿ ತುಂಬ ಜನ ಲೈಕ್ ಮಾಡ್ಬೋದು, ನಾನು ಅಷ್ಟು ಲೈಕ್ ಮಾಡಲ್ಲ. ಸೊ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇತ್ತು, ಹಂಡ್ರೆಡ್ ರುಪೀಸ್ ಸ್ವಲ್ಪ ದೊಡ್ಡದು ಕೊಡ್ಬೋದಿತ್ತು. ಚಟ್ನಿ ಚೆನ್ನಾಗಿತ್ತು, ಎರಡು ಚಟ್ನಿ ಕೊಟ್ಟಿತ್ತು, ಒಂದು ಕೆಂಪು ಚಟ್ನಿ ಮತ್ತು ಮೆಣಸಿನ್ಕಾಯಿ ಚಟ್ನಿ, ಹಸಿರು ಮೆಣಸಿನ್ಕಾಯಿ ಚಟ್ನಿ, ಅದೆರಡು ಚೆನ್ನಾಗಿತ್ತು. ಬಟ್ ಹಂಡ್ರೆಡ್ ರುಪೀಸ್ ಕೊಡುವಷ್ಟು ಇರಲಿಲ್ಲ ಅನಿಸುತ್ತೆ. ಒಂದು ಸೆವೆಂಟಿ ರುಪೀಸ್ ಸೆವೆಂಟಿ ರುಪೀಸ್ ಕೊಡ್ಬೋದು ಅದಕ್ಕೆ. ನಾನು ಹಲ್ಸೂರು ಇದ್ದೆ ಅಲ್ವಾ, ಅಲ್ಲಿ ಅಲ್ಲಿ ಕೂಡ ಫಿಫ್ಟಿ ಫೈವ್ ರುಪೀಸ್ ದೋಸೆಗೆ, ಮಸಾಲೆ ದೋಸೆಗೆ, ಅದು ಚೆನ್ನಾಗಿದೆ, ಅದಕ್ಕೆ ಕೊಡ್ಬೋದು ಫಿಫ್ಟಿ ಫೈವ್ ರುಪೀಸ್. ಬಟ್ ಇದಕ್ಕೆ ಸಹ ಹಂಡ್ರೆಡ್ ರುಪೀಸ್ ಹಾಂ ಬರ್ತಲ್ಲ. ಅದು ಸ್ವಲ್ಪ ದೊಡ್ಡ ಕೆಫೆ, ಇದು ಸ್ವಲ್ಪ ಸಣ್ಣ ಕೆಫೆ. ನನ್ನ ಪ್ರಕಾರ ಓಕೆ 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 ಆಗಿತ್ತು ಅಷ್ಟೇ. ನೋಡಿ, ಯಾರಾದರೂ ಬಂದರೆ ಟ್ರೈ ಮಾಡಿ. ನನ್ನ ಪ್ರಕಾರ ಚೆನ್ನಾಗಿತ್ತು ಬೆಂಗಳೂರಲ್ಲಿ, ಓಕೆ ಚೆನ್ನಾಗಿದೆ ಅದು. ಚಿಕ್ಕಪೇಟೆಯಲ್ಲಿ ನೀವು ಇನ್ ಕೇಸ್ ನೀವು ಹೋದರೆ ಅಲ್ಲೇ ಹತ್ರದಲ್ಲಿ ಚೆನ್ನಾಗಿದ್ದರೆ ನೋಡ್ಕೊಳ್ಳಿ, ಇಲ್ಲಾಂದರೆ ಹಂಡ್ರೆಡ್ ರುಪೀಸ್ ಕೊಟ್ಟು ನನ್ನ ಪ್ರಕಾರ ಚೆನ್ನಾಗಿದೆ, ಏನು ತುಂಬ ಕೆಟ್ಟದಾಗಿಲ್ಲ, ನಾರ್ಮಲಾಗಿತ್ತು. ತುಂಬ ಕೆಟ್ಟದಾಗ ಕೂಡ ಎಲ್ಲ ತುಂಬ ಚೆನ್ನಾಗಿದೆ ಅಷ್ಟೇ. ಆವ್ರೇಜ್ ಆವ್ರೇಜ್ ಸೆವೆನ್ ಕೊಡ್ಬೋದು ಅಷ್ಟೇ, ನನ್ನ ಪ್ರಕಾರ ಸೆವೆನ್ ಕೊಡ್ಬೋದು. ಓಕೆ, ಫುಡ್ಡಿನ ಈ ಬ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you so much, love you, take care, bye.